ಏನಿದಾವ? ಮೇಣದ ಬತ್ತಿ ಎರಡು ಕ್ಯಾಂಡಲ್ ಏನಾಗ್ತದವು? ಉರಿತಾ ಇದಾವ. ಉರಿತಿದಾವ ಇಲ್ಲ? ಇವಾಗ ನಾನೇನ್ ಮಾಡ್ತೀನಿ ಅಂತಂದ್ರೆ, ಈ ಎರಡೂ ಮೇಣದ ಬತ್ತಿಯಲ್ಲಿ ಒಂದು ಮೇಣದ ಬತ್ತಿಗೆ ಏನ್ ಮಾಡ್ತಿದ್ದೀನಿ? ಈ ಲೋಟವನ್ನ ಉಲ್ಟಾ ಮಾಡಿ ಹಾಕ್ತಾ ಇದ್ದೀನಿ. ಹೌದಾ? ಏನಾಯ್ತು? ಹಾ, ಸ್ವಲ್ಪ ತುರಿತು, ಆಮೇಲೆ ಆರೋಯ್ತು. ಆದ್ರೆ ಇಲ್ಲಿ ಇದು ಆರೋಗಿದ್ನ ಇಲ್ಲ, ಇದಿನ್ನು ಏನಾಗ್ತಾ ಇದೆ? ಉರಿತಾನೆ ಐತಿ. ಇದು ಯಾಕೆ ಆರೋಯ್ತು ಹಾಗಾದ್ರೆ? ಇಲ್ಲಿ ಗಾಳಿ ಇರ್ಲಿಲ್ಲ ಅಂದ್ರೆ ಸ್ವಲ್ಪ ಇದರ ಗಾಳಿನ ತಗೊಂಡದ್ ಏನ್ ಮಾಡ್ತು? ಉರಿದು ಹೋಯ್ತು. ಯಾವಾಗ ಅದ್ರೊಳಗೆ ಗಾಳಿ ಖಾಲಿ ಆಯ್ತೋ ಅವಾಗ ಅದು ಸಂಪೂರ್ಣವಾಗಿ ಉರಿಯೋದನ್ನ ಏನ್ ಮಾಡ್ತು? ನಿಲ್ಲಿಸ್ತು. ಆದ್ರೆ ಇದು ನಿರಂತರವಾಗಿ ಗಾಳಿ ಏನಾಗ್ತಾ ಇದೆ? ಬರ್ತಾ ಇದೆ. ಹಾಗಾಗಿ ಇದು ಆರಿಲ್ಲ. ಹೌದಾ? ಹಾಗಾದ್ರೆ ಯಾವುದೇ ಒಂದು ಬತ್ತಿ ಅಥವಾ ಬೇಕು ಉರಿಬೇಕು ಅಂತಂದ್ರೆ ಅದಕ್ಕೆ ಏನ್ ಬೇಕು ಅಂದ್ರೆ ಗಾಳಿ ಬೇಕು. ಗಾಳಿಯಲ್ಲಿ, ಎಸ್ಪೆಷಲಿ ಗಾಳಿಯಲ್ಲಿ ಘಟಕಗಳಿದಾವೆ. ಯಾವ ಘಟಕ ಬೇಕು ಗಾಳಿಯಲ್ಲಿ ಅಂದ್ರೆ ಆಮ್ಲಜನಕ. ಯಾವ್ದು ಬೇಕು? ಆಮ್ಲಜನಕ. ಅಥವಾ ಅದಕ್ಕೆ ಇಂಗ್ಲಿಷ್ ಅಲ್ಲಿ ಏನಂತ ಕರೀತಾರೆ?
ಆಕ್ಸಿಜನ್.
ಏನಂತ ಕರೀತಾರೆ?
ಆಕ್ಸಿಜನ್.
ಹಾಗಾದ್ರೆ ಈ ಪ್ರಯೋಗದಲ್ಲಿ ನೀವ್ ಏನ್ ತಿಳ್ಕೊಂಡ್ರಿ? ಗಾಳಿ ಗಾಳಿ ಇತ್ತು, ಆದ್ರೆ ಏನ್ ತಿಳ್ಕೊಂಡ್ರಿ? ಇವಾಗ ಇದು ಉರಿತಾ ಐತಿ, ಇದು ಉರಿತಾ ಇಲ್ಲ. ಯಾಕೆ ಉರಿಲಿಲ್ಲ? ಗಾಳಿಯಲ್ಲಿರ್ತಕ್ಕಂಥ ಆಮ್ಲಜನಕ ಇದ್ರಾಗ ಇಲ್ಲ, ಅದಕ್ಕಾಗಿ ಇದು ಉರಿಲ್ಲ. ಅಂದ್ರೆ ಈ ಪ್ರಯೋಗದಲ್ಲಿ ನಾವ್ ಏನ್ ತಿಳ್ಕೊಂಡ್ವಿ ಅಂತಂದ್ರೆ, ಯಾವುದೇ ಒಂದು ಬತ್ತಿ ಉರಿಬೇಕು ಅಂತಂದ್ರೆ ಅದಕ್ಕೆ ಏನ್ ಬೇಕು ಅಂದ್ರೆ ಆಕ್ಸಿಜನ್ ಅಥವಾ ಆಮ್ಲಜನಕದ ಅವಶ್ಯಕತೆ ಇದೆ ಅಂತ ಹೇಳಿ. ಅರ್ಥ ಆಯ್ತು?